ಮಧ್ಯಾಹ್ನ ಒಂದು ಗಂಟೆ ಬರೋದು, ಅಲ್ಲಿಂದ ಅರಸಿಗೆ ಹೋಗೋದು, ಮತ್ತೆ ಬರೋದ ಬರೋದು, ಅದು ನಿಂತಿದ್ದೆ. ಒಂದು ಗಂಟೆ ಅರಸೀಕೆರೆ ಬಿಡೋದು. ಏ ತಳಗಟ್ಟಿ ಮ್ಯಾನೇಜರ್ ಆಯ್ತು.
ಅದು ಮೂರ್ ಟ್ರಿಪ್ ಮಾಡೋದು.
ರೇ, ರಾತ್ರಿ ಹನ್ನೆರಡು ಗಂಟೆ ಬರೋದ್ನುವೆ ಶಂಕರನಹಳ್ಳಿ ಊರೊಳಗೆ ಬಂದು ಜನ ಇಳಿಸಿ ಈ ಕಡೆ ಹಾಕಿ ಹೋಗು ಅಂತ ಹೇಳ್ತೀನಿ. ಅದು ರೇ, ಯಾಕೆ ಬರಲಿಲ್ಲ ಇವತ್ತು ನೀವು ಗ್ರಾಮ ಸಭೆಗೆ? ಯಾವ ಮೀಟಿಂಗ್ ಇತ್ತು? ಯಾವ ಒಂದೇ ನಿಮಿಷ, ಏ ಇರ್ರಿ ಸ್ವಲ್ಪ. ಹಾ, ಏನ್ ನಿಮ್ ಡಿ ಸಿ ಸಾಹೇಬ್ರು ಮೀಟಿಂಗ್ ಇತ್ತು? ಹಿಂಗೆಲ್ಲ ನಾಳೆ ರೆಕಾರ್ಡ್ ಆಫ್ ಥಿಂಕಿಂಗ್ ಎಲ್ಲ ನಾಟಕ ಮಾಡಬೇಡ. ಹಾ, ಈಗ ಬರ್ತಾ ಇಲ್ಲಿ, ಬರ್ಕೊಳಪ್ಪ ಇಲ್ಲಿ. ಒಂದು ಗಂಟೆಗೆ ಮೊದಲಿಂದ ಒಂದು ಬಸ್ಸು ಅರಸೀಕೆರೆ ಬಿಟ್ಟು ಶಂಕರನಹಳ್ಳಿ ಮಾರ್ಗವಾಗಿ ಹುಳಿಯಾರ್ಗೆ ಹೋಗ್ತಾ ಇತ್ತು. ಮತ್ತೆ ಅದೇ ಗಾಡಿ ರಿಟರ್ನ್ ಅರಸೀಕೆರೆಗೆ ಹೋಗ್ತಾ ಇತ್ತು. ಬಹಳ ವರ್ಷಗಳಿಂದ ಇತ್ತು. ನೀನ್ ಬಂದ ಮೇಲೆ ನಿಂತೋಯ್ತೆ ಅಂತ ನಿನ್ ಮೇಲೆ ಕಂಪ್ಲೇಂಟ್. ಯಾರು ಬಿಡ್ಲಿ, ಈ ಬಸ್ಸನ್ನ ಬಿಡಬೇಕು, ಇದು ಎಸೆನ್ಸಿಯಲ್, ಇದು ಬಿಡಬೇಕು. ನಾಳೆಯಿಂದಲೇ ಓಡ್ಬೇಕು. ನಾನು ಇಲ್ಲಿ ಗ್ರಾಮ ಸಭೆ ಕೂತಿದ್ದೀನಿ, ಹೇಳಿದ್ದೀನಿ. ಆ ಆಮೇಲೆ ನಂದೇ ನಾನು ಹೇಳಿದ್ದೇನಾದ್ರು ನಡೆಸೋದು ನಾನು ಸುಮ್ಮನೆ ಇರಲ್ಲ. ನಾಳೆ ದಿವಸ ಆ ಈ ಊರಲ್ಲೆಲ್ಲ ಪೂಜೆ ಸಾಮಾನು ರೆಡಿ ಮಾಡ್ಕೊಂಡಿರ್ತಾರೆ. ನೀನು ನಾಳೆ ಬಸ್ಸನ್ನ ಬಿಡ್ಬೇಕು. ಆ ಕಣಕಟ್ಟೆ ಅದು ಶಂಕರನಹಳ್ಳಿ ಊರೊಳಗೆ ಕಾಂಕ್ರೀಟ್ ರಸ್ತೆ ಮಾಡಿಸಿದ್ದೀನಿ. ನಿಮ್ಗೇನು ರೋಡಿಗೆ ತೊಂದರೆ ಇಲ್ಲ. ಮತ್ತೆ ಇಲ್ಲಿಂದ ಮದ್ರಳ್ಳಿ ಹೋಗಕ್ಕೆ ಕಾಂಕ್ರೀಟ್ ರಸ್ತೆನೇ ಇದೆ. ಏನಿಲ್ಲ, ಒಂದು ಅರ್ಧ ಕಿಲೋಮೀಟರ್ ಹೆಚ್ಚು ಕಮ್ಮಿ ಆಗಲ್ಲ. ಅಲ್ಲಿಂದ ಆ ಪುರುಕಟ್ಟೆಯಿಂದ ಅಲ್ಲಿವರೆಗೂ ಸುಮ್ಮನೆ ಹೋಗುತ್ತೆ ಡೆಡ್ ಆಗಿ ಮದ್ರಳ್ಳಿವರೆಗೆ. ಅದ್ರ ಬದಲು ಶಂಕರನಹಳ್ಳಿಗೆ ಟಚ್ ಕೊಟ್ಟು ಹೋಗು. ಅವ್ನಿಗೆ ಹೇಳ್ಬಿಡಿ, ಅವ್ನು ಯಾರೋ ಡ್ರೈವರ್. ಇನ್ನ ಯಾಕೆಂದ್ರೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಹೆಣ್ಮಕ್ಳು ಅವರು ಇವರು ಎಲ್ಲ ಬರ್ತಾರೆ. ಅಲ್ಲಿ ಒಂದು ಕಿಲೋಮೀಟರ್ ಇಳಿದು ನಡೆಯಕ್ಕಾಗಲ್ಲ. ಆ ಶಂಕರನಹಳ್ಳಿ ಊರೊಳಗಾಸಿ ಮದ್ರಳ್ಳಿ ಕ್ರಾಸಿ ಬರುತ್ತೆ. ಬೆಳಿಗ್ಗೆ ಹೋಗ್ಬೇಕಾದ್ರೆ ಹಂಗೆ ಹೋಗ್ಲಿ, ಬರ್ಬೇಕಾದ್ರೆ ಹಂಗೆ ಬರ್ಲಿ. ಹಾ, ಶಂಕರನಹಳ್ಳಿ ಇದು ಗುರ್ತಾಕೊಂಡು ನಾಳೆಯಿಂದ ಇದು ರೂಟ್ ಆಗ್ಬೇಕು. ಹಾ, ಆಮೇಲೆ ಮೈಸೂರು ಚಿತ್ರದುರ್ಗ ಗಾಡಿಗಳು ಹೋಗ್ತಾವಲ್ಲ, ದಾವಣಗೆರೆ, ಅವೆಲ್ಲನೂ ಬೊಮ್ಮಸಮುದ್ರ, ಕಿತ್ತಿಕೆರೆ, ದೋಣಕಟ್ಟೆ, ಆ ಅವೆಲ್ಲ ಸ್ಟಾಪ್ ಕೊಟ್ಬಿಡು. ಬೆಳಿಗ್ಗೆ ಕಾಲೇಜ್ ಟೈಮು, ಅದರಿಂದ ಅವು ಸ್ಟಾಪ್ ಕೊಟ್ಬಿಡು. ಹ್ಮ್ ಇಲ್ಲ, ಕೊಡ್ತಾ ಇರುವಂತೆ ಜನ ಇಲ್ಲಿ ಗ್ರಾಮ ಸಭೆ ಹೇಳ್ತಾ ಇದ್ದಾರೆ, ಕೊಡಿಸಿ
ದಾವಣಗೆರೆ ಗಾಡಿ ಇದೆ, Arasikere ಡಿಪೋ ಮಾಡಿ.
ಕೊಡಿಸಿ ಕೊಡಿಸಿ ಎಲ್ಲ.